ಹಾಂಟೆ ಅಂದ ಮನ್ಯಾಗಿನ ಕೆಲಸ ಮಾಡಿ ನನ್ನ ಕೈಯೆಲ್ಲ ಹೆಂಗಾಗ್ಬಿಟ್ಟಿದಾವ ಯವ್ವ. ಇಂಥದ್ರಾಗ ಬಿಸಿಲು ಒಂದು ಹಾಂಟೆ ಅಂದ ಯವ್ವ, ಬಣ್ಣೆಲ್ಲ ಸುಟ್ಟು ಹೋಗಿಬಿಟ್ಟೈತಿ ನೋಡು. ಮೋತಿ ಸದ್ಯಕ್ಕೆ ನಂದು ಹೆಂಗಾಗ್ಬಿಟ್ಟೈತಿ, ಬಾಡಿ ಹೋಗ್ಬಿಟ್ಟೈತಿ. ನಾಳೆ ಸಂತಿಗೆ ಹೋಗಿ ಅದೇನೋ ಅಂತಾರಲ್ಲ ಮೋತಿಗೆ ಹಚ್ಕೊರೋದು ಫೇಸ್ ಫೇಸ್ ಪ್ಯಾಕ್, ಅದನ್ನ ತಂದ ಹಚ್ಕೋತನ್ನ ಯವ್ವ. ಈಗ ವಯಸ್ಸ ನಂದು, ಇಂಥ ವಯಸ್ಸದಾಗ ಈಗ ಇಟ್ಲೌಟ್ ಹಿಂಗೆ ಆಕೈತಿ ಅಂದ್ರೆ ಮುಂದೆ ಹೆಂಗೆ ಹೇಳು ನನ್ನ ಬಾಳೆ. ಇನ್ನೂ ಎಷ್ಟು ಸಣ್ಣ ವಯಸ್ಸು ನಂದು. ಹ್ಞೂ, ಇನ್ನೂ ಮೊಮ್ಮಕ್ಕಳ ಕಾಣ್ಬೇಕನ ಯವ್ವ. ಯವ್ವ ಯವ್ವ, ಓಹೋ ಲಕ್ಷ್ಮಿ, ಯಾಕೆ ಯವ್ವ ಏನಾತ? ಏನಿಲ್ಲ ಯವ್ವ, ನಾನ ಮಹೇಶನ ಸ್ವಲ್ಪ ಬೆಳಗಾವ್ಗೆ ಹೋಗಿ ಬರ್ತವ, ಅದಕ್ಕೆ ಹೇಳ್ಬೇಕಂತ ಹೇಳಿ ಬಂದು ನಾನು ನಿನಗೆ. ಹ್ಞೂ ಆತಾತ ಯವ್ವ, ಆರಾಮ್ಸ್ರಿ ಹೋಗಿ ಬರ್ರಿ. ಆ, ರೊಕ್ಕ ಅಲ್ಲಿ ನನ್ನ ಅಲಮಾರಿ ಐತ್ಲೆ, ಪರ್ಸ್ ಐತಿ ನೋಡ, ಅದ್ರಾಗ ಇಟ್ಟಿದನು, ಎಟ್ ಬೇಕಟ್ಟ ತಕೋ, ತಗೊಂಡ್ ಹೋಗಿ. ಹಾಂ, ಆರಾಮ್ಸ್ರಿ ಶಾಪಿಂಗ್ ಅದು ಮಾಡ್ಕೊಂಡು ಬರ್ರಿ, ಹೋಗ್ರಿ ಹೋಗ್ರಿ. ಆಯ್ತು ಹಂಗಾರೆ ಯವ್ವ, ನಾವು ಹೋಗಿ ಬರ್ತವ. ಏನಾರ ಆಗತ್ತು ನನ್ನ ಮಗಳ ಒಟ್ಟು ತಾವು ಇಷ್ಟಪಟ್ಟು ಮದುವೆ ಮಾಡ್ಕೊಳ್ಯಾಕರೆ ಅವ್ನ ಹಿಂಬಾಲ್ ಸಂತೋಷದಿಂದ ಅದಾಳ ನೋಡು. ಅಟ್ ನೋಡಿ ನನಗೆ ಸಂತೋಷ ಆತು ನೋಡು.
ಸುಬ್ಬಿ, ಏ ಸುಬ್ಬಿ, ಎಲ್ಲಿ ಹೋದ್ಯಾ?
ಈ ನಮ್ಮ ಅತ್ತಿ ಒಬ್ಬಾಕಿ ನೋಡು, ಒಟ್ಟ ಎಲ್ಲಿ ಹೋರು ಸುಬ್ಬಿ ಸುಬ್ಬಿ ಅಂತ ಇರ್ತಾಳೆ. ಒಟ್ಟ ಎಲ್ಲಿದ್ರು ನಾನು ನೆಮ್ಮದಿಯಾಗಿ ಇರಾಕ್ ಬಿಡುದಿಲ್ಲ ನೋಡಿ ಈಕಿ ಒಟ್ಟ. ಏ ಅತ್ತಿ, ಇಲ್ಲಿ ಕೂತಾನೆ ಗಿಡದ ಕಡೆ, ಹಿಂದ್ಗಡೆ, ಹಿತ್ತಲ ಕಡೆ.
ಇಲ್ಲಿ ಕೂತೀನಿ ನಾನು, ನಾ ಎಲ್ಲೆಲ್ಲೆಲ್ಲ ಹುಡ್ಕ್ಯಾಡತನ. ಆ ಮತ್ ಲಕ್ಷ್ಮಿ ಬ್ಯಾಂಕ್ ಹೋಗ್ತಾನಂತಂದ್ರು ಹೋಳಾಕೆ. ಮತ್ ಇನ್ನೊಂದ, ನೀನು ನೀ ಹೊಲಕ್ಕೆ ಹೋಗುದಿಲ್ಲ? ಆ ಹೊಲಕ್ಕೆ ಹೋಗ್ತಾ ಇಲ್ಲ? ಕಸ ನೋಡ್ರ, ಮನ್ಗಂಡ ಕಸ ಬಂದೈತೆ ಎಲ್ಲ. ಹೋಗಿ ಆ ಹೊಲದಾಗಿನ ಕಸ ಎಲ್ಲ ತೆಗದ ಒಂದಿಟ ಕಸ ಗಂಟ್ ಕಟ್ಕೊಂಡ್ ಬಾ ಎಮ್ಮಿ ಹೋಗ್ಯಾಕ. ಹೋಗ, ಎಟ್ಟೋ ತಾತ ಹೋಗುದ. ಆ ಇಲ್ಲಿ ಕೂತ್ ಏನ್ ಯೋಚನೆ ಮಾಡ್ಕೊತ ಕೂತಿ? ಇನ್ನ ಹೋಗುದ್ ಬಿಟ್ಟ.
ಅಯ್ಯೋ ದೇವ್ರ, ನಮ್ಮ ಅತ್ತಿ ಒಬ್ಬಾಕಿ ಹೊಲಕ್ಕೆ ಹೋಗನ್ನತ್ತಾಳ ಇಂಥ ಬಿಸಿಲಾಗ, ರಣ ರಣ ಬಿಸಿಲು ಐತಿ ಯಪ್ಪ. ನನ್ನ ಮೋತಿ ಸುಟ್ಟ ಸುಟ್ಟ ಬದ್ನಿಕಾಯಾಗತೆ ಆಗಿ ಹೋಗ್ತೈತಿ ಓ ಯಪ್ಪ. ನಾ ಏನು ಏನು ಮಾಡಲಿ? ಏನಾರ ಒಂದು ಐಡಿಯಾ ಮಾಡ್ತಾನೆ ಗಪ್ಪ. ಒಟ್ಟ ಹೊಲಕ್ಕೆ ಮಾತ್ರ ಹೋಗುದಿಲ್ಲ ಇಂಥ ಬಿಸಿಲಾಗ ಯವ್ವ, ನನ್ನ ಕೈಲಿ ಆಗೋದಿಲ್ಲ. ಏನು ಮಾಡಲಿ ನಾ? ಏನಾರ ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ. ಹಾ ಹಾ ಹಾ, ಅಯ್ಯ ಅತ್ತಿ ಅತ್ತಿ, ನನ್ನ ತಲೆ ತಿರ್ಗತೈತೆ ಯಾಕೋ, ಹೆಂಗೋ ಆಗತೈತೆ ನನಗ ಯವ್ವ, ಸಾಯ್ತಾನೆ ಆಮೇಲೆ ನಾನ. ಅಯ್ಯೋ, ಹಾ ಹಾ ಹಾ, ಬಿದ್ದಿನಿ ಅತ್ತಿ, ತಲೆ ಸುತ್ತಿ ಬಿದ್ದಿನಿ ನಾನು. ಅಯ್ಯೋ, ಏನಾತ ಚಿಗವ್ ಸುಬ್ಬಕ್ಕಗ? ಯಾಕೆ ಹಿಂಗೆ ಬಿದ್ದಾಳ? ಏ ಸುಬ್ಬಕ್ಕ, ಸುಬ್ಬಕ್ಕ ಏನಾತ? ಏ ಚಿಗವ್, ಏನಾತ ಸುಬ್ಬಕ್ಕಗ?
ಆಕಿಗೇನ್ ಆಗ್ತೈತೆ ಗಿರಿ ಸುಡ್ಗಾಡ್ ಮನೆ ಆಕಿಗೆ ಏನಾಗಿಲ್ಲ ಆಕಿಗೆ. ಆಕಿಗೆ ಹೊಲಕ್ಕೆ ಹೋಗಪ್ಪ ಅಂತಂದ್ರ ತಲೆ ತಿರುಗಿ ಸುತ್ತಿ ಬಂದಾಗ ನಾಟಕ ಮಾಡ್ತಾಳೆ. ಎಲ್ಲಿಗೆ ಮಾಡ್ತಾನೆ? ಇಲ್ಲಿ ಯಾರೋ ಒಂದ್ ಸಾವಿರ ರೂಪಾಯಿ ಬರ್ತೈತ್ಲೆ ಇಲ್ಲಿ ಹಿಂದ ಗಿಡದ ಕಡೆ. ಗಿರಿಜಿ ನಿಂದಲ್ಲ ಅದ್ ರೊಕ್ಕ? ಯಾಮಲ್ ನೋಡ, ನಿಂದ ಆಗಿರ್ಬೇಕು ರೊಕ್ಕ. ತಗೋರ ಹೋಗ ಗಿರಿಜಿ, ತಗೋರ ಹೋಗ. ನೋಡಲ್ಲ, ಒಂದ್ ಸಾವಿರ ರೂಪಾಯಿ ಬರ್ತೈತೆ ನೋಡಿಲ್ಲ, ಹೋಗ್ ತಗೋರೋಗ.
ಎಲ್ಲಿ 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 ಬಿದ್ದೈತಿ ಒಂದು ಸಾವಿರ ರೂಪಾಯಿ? ಎಲ್ಲಿ ಬಿದ್ದೈತಿ? ನಂದದ ರೊಕ್ಕ ನಂದದ. ನಾ ಇಲ್ಲೇ ಕೂತೀನಿ, ನಾ ಇಲ್ಲೇ ಕೂತೀನಿ, ನನ್ನ ನನ್ನ ನಾ ಇಲ್ಲೇ ಕೂತೀನಿ ಗಿಡದ ಕಡೆನ. ಹಾಂ, ನಂದ ರೊಕ್ಕ ಈ ಕಡೆ ಹಿಂದ್ಗಡೆ ಇಟ್ಕೊಂಡಿನಿ ಒಂದು ಸಾವಿರ ರೂಪಾಯಿ. ಅದು ಬಿದ್ದೈತಿ ನೋಡದ್ರ ತಳಗ, ಆವಾಗಿಂದ ಹುಡ್ಕಾಡ್ತೀನಿ ನಾನು. ಎಲ್ಲೈತಿ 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 ಒಂದು ಸಾವಿರ ರೂಪಾಯಿ ಎಲ್ಲೈತಿ ಅತ್ತಿ ಎಲ್ಲೈತಿ?
ಆಹಾ, ಈಗ ಹೆಂಗ? ಆ ಈಗ ನಿನ್ ತಲೆ ತಿರ್ಗಾತಿಲ್ಲ? ಆ ಸಾಯತಿಲ್ಲ ಈಗ ನೀ? ಹೊಲಕ್ಕೆ ಹೋಗಪ್ಪ ಅಂತಂದ್ರ ತಲೆ ತಿರುಗಿ ಬಿದ್ರಾಗ ಬಿದ್ರಾಗತ್ತೆ ನಾಟಕ ಮಾಡಿ. ಆ ನಾನು ಮುಂದೆ ನಾಟಕ ಹಚ್ಚಿದ್ದೀನಿ. ಸರಳ ಹೋಗ ಹೊಲಕ್ಕೆ ಹೋಗ ಸರಳ. ಗೊತ್ತ ನನಗ ನೀ ಎಂತಾಕಿದೆ ಅಂತ ಹೇಳಿ ನಾನು ಮುಂದೆ ನಾಟಕ ಹಚ್ಚಿದ ಎಲ್ಲ ಬಿಟ್ಟ ನಾನು ಮುಂದೆ ಹೋಗ ಹೋಗ. ಏಳು ಕುಡ್ದು ನೀರು ಕುಡ್ದು ಬಂದಣ್ಣ. ಯಾರ್ಯಾರ ಎಂತೆಂತರ ಮುಂದೆ ನಾನು ಮುಂದೆ ನಾಟಕ ಹಚ್ಚಿದಾರ ಏನೋ ನಡೆದಿಲ್ಲ. ನಿನ್ನ ನಾ ತಗೊಂಡ್ ಬಂದನು, ನಿಂದೆ ನನ್ನ ಮುಂದೆ ನಾಟಕ ನಡೀತೈತೆ. ಹೋಗ ಸರಳ ಹೋಗ ಹೋಗ ಹೊಲಕ್ಕೆ ಕಸ ತಗೊಂಬರ್ ಹೋಗ. ಎರಡು ಮೂರು ದಿವಸ ಆತಿಗೆ ಹೇಳತ್ತಾನ ಒಟ್ಟ ಹೋಗಾಕ ತಯಾರಿಲ್ಲ. ಇವತ್ತು ನೋಡ್ಲ ನಾಟಕ ತೆಗದ್ದಾಳ. ಯಾಕ ಯಾಕೆ ಹೋಗುದಿಲ್ಲ ಹೊಲಕ್ಕ? ಬೆಳಿ ತಿನ್ನಾಕ ಉಣ್ಣಾಕ ರೊಕ್ಕ ರೂಪಾಯಿ ಬೇಕು ಹೊಲದಾಗಿಂದ, ಆದ್ರ ಹೊಲದಾಗ ದುಡಿಯಾಕ ಬೇಡ ಇದೆ ಅಂತ ಲೆಕ್ಕ ನಿಂದ. ಆ ಹೋಗ ಹೋಗ ಸರಳ ಹೋಗ್ ನೋಡು ಹೊಲಕ್ಕ.
<laughs> ಹಂಗ ಸುಮ್ಮನೆ ನಿನ್ ಹಿಂಬಾಲಿ ಮಜಾಕ್ ಮಾಡಿನಿ ಅತ್ತಿ. ಹೋಗುತ್ತನ್ನ ಹೊಲಕ್ಕೆ. ಹೊಲಕ್ಕೆ ಹೋಗೋದು ಹತ್ತೈತೆ ಅಂತ ಹೇಳಿ ಇದನ್ನೆಲ್ಲ ನಾಟಕ ಮಾಡ್ತೀನಿ. ಚಿಗಾರ್ ನಿನ್ನ ಕರೆನ ಬೈತಾಳ, ಬರಾಬರಿ ಬೈತಾಳ ನೋಡ ಸುಬ್ಬಕ್ಕ. ಏನ ನೀನ ನಡಿ, ನಾನು ಬರ್ತಾನೆ ನಡಿ ನಿನ್ನ ಹಿಂಬಾಲಿ ಹೊಲಕ್ಕ, ನಾನು ಕಸ ತೆಗಿತಾನು ನಡಿ, ಇಬ್ಬರು ಕೂಡಿ ತಕೊಂಬರೋ ನಡೀನ. ಚಿಗೋ ನಾನು ಹೋಗ್ತಾನೆ ತಗೋರ ಹಂಗಾರ, ಇವತ್ತು ಕೆಲಸ ಇರಾಕಿಲ್ಲ, ಇಲ್ಲ ನಿಮ್ಮ ಹೊಲದಾಗಿಂದನ ಕಸ ತೆಗದ ಬರ್ತಾನೆ ತಗೋ ನಾನು. ಯವ್ವ ಸುಬ್ಬಕ್ಕ ಎಟ್ಟು ಬಿಸಿಲೈತೆ ಯವ್ವ, ಹಾಂಟೆ ಅಂದ ತಲೆ ಮ್ಯಾಗ ರಣ ರಣ ಅಂತ ಕುಕ್ಕಾತೈತೆ. ನೀರು ಬಾಟ್ಲೇನೂ ತಗೊಲಿಲ್ಲ, ಏನೋ ತಗೊಲಿಲ್ಲ, ಹಂಗೆ ಬಂದು ಬಿಟ್ಟಿನಿ ಯವ್ವ ನಿನ್ನ ಹಿಂಬಾಲಿ. ಮುಚ್ಚ ಬಾ ಬಾಯಿ, ನಾನು ತಲೆ ಕೆಡ್ಸಕ್ಕೆ ಹೋಗ್ಬೇಡ. ನೀನ ನಮ್ಮ ಅತ್ತೆ ಮುಂದೆ ಜಗ ಜಗದ ಹೇಳತ್ತಿದ್ದಿಲ್ಲ. ಆ ಹೋಗ್ತಾನೆ ತಗೋ ನಾ ಸುಬ್ಬಕ್ಕನ ಹಿಂಬಾಲಿ ಅಂತ ಹೇಳಿ ಮತ್ತೆ ನನಗೆ ಹೇಳತ್ತಿದ್ದಿ. ಅಯ್ಯೋ ಇಟ್ರ ಸಲುವಾಗಿ ಇಟ್ಟು ನಾಟಕ ಮಾಡತ್ತಿದ್ದಿ ನೀ ಸುಬ್ಬಕ್ಕ, ಏನ ಹೊಲದ ಹೊಲಕ್ಕೆ ಹೋಗೋ ಸಲುವಾಗಿ ಈ ನಮೂನಿ ನಾಟಕ ಮಾಡ್ತೀಯ ಅಂತೇಳಿ ಈಗ ಗೊತ್ತಾತು ನಾ ಯಾಕೆ ಮಾಡತ್ತೀನಿ ಅಂತೇಳಿ. ಈ ನಮೂನಿ ರಣ ರಣ ಬಿಸಿಲಾಗ ಕೆಲಸ ಮಾಡೋದ ನಿನಗೇನು ಗೊತ್ತ ಕಷ್ಟ ಹೇಳಾಕಿಕೆ. ಒಂದಿಟ್ಟು ಏನಾರ ಒಂದಿಟ್ಟು ತಂಪೊತ್ನ್ಯಾಗ ಹೋಗಿ ಎಲ್ಲಾರ ದಗದಕ್ಕೆ ಹೋಗಿ ಪುಟಕ್ ನಾ ಬಂದು ಮನೆಗೆ ಸೇರ್ಕೋತಿ. ಆ ನನಗೆ ಹೇಳತ್ತಿ ನೋಡಿ ಈಗ ನನ್ನ ನನ್ನ ಬಣ್ಣ ನೋಡ, ನನ್ನ ಕೈ ನೋಡು ಹೆಂಗಾಗಿದ್ದಾವು. ಹೊಲ್ದಾಗ ಕೆಲಸ ಮಾಡಿ ಮಾಡಿ ನನ್ನ ಬೆಳ್ಳಗೆ ಇದ್ದಿದ್ದು ಬಣ್ಣ ಕರಿ ಕರಿ ಕಾಗಿಗತೆ ಆಗಿಬಿಟ್ಟೈತಿ ನಂದ ಯವ್ವ. ವೈಟ್ ವೈಟ್ ಬ್ಯೂಟಿ ಇದ್ದಾಕಿ ಬ್ಲ್ಯಾಕ್ ಬ್ಲ್ಯಾಕ್ ಬ್ಯೂಟಿ ಆಗಿಬಿಟ್ಟಿದ್ದಾನ ಹೊಲ್ದಾಗ ದುಡ್ದು ದುಡ್ದ. ಅದಕ್ಕೆ ಬ್ಯಾಡ ಅನ್ನತ್ತೀನಿ. ನೀನ ನಾನು ಕರ್ಕೊಂಡು ಬಂದಾಕಿ ಈಗ ಮಾಡಿ ನೀ ಕೆಲಸ ಮಾಡ. ಅಯ್ಯೋ ಯಾಕೆ ಹಿಂಗೆ ಒದ್ರಾಡತ್ತಿ ಸುಬ್ಬಕ್ಕ, ನನಗೆ ಅಂಜಿಕೆ ಬರಾತೈತಿ. ಏನೋ ಯವ್ವ ನಿನಗೆ ಹೆಲ್ಪ್ ಆಗ್ತೈತೆ ಅಂತ ಬನ್ನಿ ಹಿಂಬಲ್ಲಿ, ನನಗೇನು ಗೊತ್ತಿ ನಮ್ಮನಿ ರಣ ರಣ ಬಿಸಿಲು ಬರಾತೈತಿ ಅಂತ ಹೇಳಿ. ಚಿಂತೆ ಮಾಡಬೇಡಗಪ್ಪ, ನೀನು ಹಿಂಬಲ್ಲಿ ಬಂದನಪ್ಪ ಅಂತಂದ್ರೆ ಇದನ್ನೆಲ್ಲ ಮೆಟ್ಟಿಗೆ ಹೆಚ್ಚೆ ಹೋಗ್ತಾನ. ಬರ್ತಾರಗಪ್ಪ, ಒಂದ ನಿಮಿಷ ಬೈನಿ ಇಲ್ಲೇ ಕುಂಡ್ನಿ. ಇಲ್ಲಿ ಅದಾರ ನಿಲ್ ಕಸ ತೆಗಿಯತ್ತಾರ. ಹೆಂಗಾರ ಮಾಡಿ ಇವ್ರನ್ನ ಬಕ್ರ ಮಾಡಿ ನಾ ಸುಬ್ಬಕ್ಕನ ಹೊಲಕ್ಕೆ ಕರ್ಕೊಂಡು ಹೋಗಿ ಎಲ್ಲ ಕಸ ಎಲ್ಲ ತೆಗಿಸಿ ಮನೆಗೆ ಓಡಿ ಹೋಗ್ಬೇಕು.
ಅಯ್ಯೋ ಕೇಳಿಸ್ಲಿಲ್ಲ ಆಮೇಲೆ ಸೌಂಡ್. ಏನ ಕ್ಯಾಮ್ರ ಕೇಳ್ಸಾತು? ಇಂಥ ಫಿಗರ್ ಬಂದು ನಿಂತೈತಿ, ಇಂಥ ಫಿಗರ್ನ ನೋಡುವಾರ ನೋಡಂದ್ರೆ ಹೆಂಗಿರ್ಬೇಕು ಇವ್ರ? ಕೇಳಿಸ್ ಹಟ್ಯಾಂದ ಕಿವಿ ಅದಾವೋ ಇಲ್ಲ ಯಾಮಲ. ಕಸ ತೆಗ್ಯಾತಿರ್ರಿ?
ಹ್ಞೂ, ಯಾಕ ನಿನ್ನ ಕಣ್ಣಿಗೆ ಹೆಂಗ್ ಕಾಣತೈತಿ?
ಏನಿಲ್ಲ, ಒಂದು ಕೆಲಸ ಆಗ್ಬೇಕಿತ್ತು. ಒಂದು ಸ್ವಲ್ಪ ನಮ್ಮ ಹೊಲದಾಗಿಂದ ಅಟ್ಟು ಕಸ ತಟ್ಟು ತೆಗೆದು ಕೊಡ್ರಲ್ಲೇ.
ಹೋಗ ಹೋಗ ಯವ್ವ, ನಾವ ಬ್ಯಾಸತ್ತು ನಿನ್ನ ಹೊಲ್ದಾಗಿಂದ ನಾವೇನು ಕಸ ತೆಗಿನು? ನೀ ನನಗೆ ರೊಕ್ಕ ಕೊಡ್ತಾನಂದ್ರೆ ಬೇಡ, ಏನೋ ಬೇಡ, ಮನಿಗೆ ಹೋಗಾರ್ದು ಈಗ ನಾವ. ಏ ಬಾಳೆ, ನಡಿ ಹೋಗೋಣ ಮನಿಗೆ.
ನೀವೇನಾರ ಈ ಕಸ ತೆಗೆದು ಕೊಟ್ರಿ ಅಂತ ತಿಳ್ಕೊರಿ, ನಾವೊಂದು ಒಂದು ಅಮೂಲ್ಯವಾದದ್ದು ಒಂದು ಕೊಡ್ತಾನೆ ನಾ ನಿಮಗೆ. ಅಂಥದ್ದೇನೈತಿ ನಿನ್ನ ಕಡೆ ಅಮೂಲ್ಯವಾದದ್ದು ನಮಗೆ ಕೊಡೋ ಅಂಥದ್ದು? ಆ ನೀವೇನಾರೇ ಕಸ ತೆಗೀರಿಯಪ್ಪ ಅಂತಂದ್ರೆ ನಮ್ಮ ಹೊಲದಾಗಿಂದ ನಿಮ್ಮಿಬ್ಬರಿಗೂ ಒಂದು ಚೀತು ನಂಗೆ ನಾಚಿಕೆ ಆಗತೈತಿ, ಕಿಸ್ ಕೊಡ್ತಾನ. ಯಾರಿಗೆ ನಾ ಕಿಸ್ ಕೊಡ್ಬೇಕಲ್ಲ ಅವ್ರ ಪಟ್ಟ ನನ್ನ ಹಿಂಬಾಲಿ ಬಂದು ಪಟ ಪಟ ಕಸ ತೆಗೀರಿ ನೋಡು. ಏ ನಡಿಯೋ ಹೋಗುನು, ಕಿಸ್ ಕೊಡ್ತಾ ಅಂತ. ನಾ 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 ಹೋಗ್ತಾನ ನಾ ಹೋಗ್ತಾನ.
ನಾನು ನಾನು ನಾನು.
ಈಗ ಆರಾಮ್ ಅನ್ಸಾಕೈತಿ ನಿಂಗೆ ಸುಬ್ಬಕ್ಕ? ಹಾ, ಸುಖದ ಒದ್ರಾಡತ್ತಿದ್ದಿ ತಗೋ, ಆರಾಮ್ ಸರಿ ಕೂತಿಲ್ಲ ಈಗ. ನೋಡಲ್ಲಿ ಹೆಂಗೆ ತೆಗಿತಾರ ಇಬ್ಬರು ಕಸ. ಇನ್ನೊಂದು ಸ್ವಲ್ಪ ಹೊತ್ತ ಉಳ್ದೈತಿ ನೋಡಲ್ಲಿ, ಆಗಕ್ಕೆ ಬಂತ. ಆತು, ಮನ್ಸಿಗೆ ಶಾಂತಿ ಆತು. ಈಗ ಆರಾಮ್ ಸರಿ ಕೊಂಡು ಆಕೆ ನೀರು ಸ್ವಲ್ಪ ಹೊತ್ತು ಬಿಟ್ಟು ಆತಂದ್ರೆ ಹೋಗುಣ ನಾವು ಮನೆಗೆ. ನಿಮ್ಮ ಅತ್ತಿಗೆ ಗೊತ್ತಾಗ್ತೈತಿ ಅಲ್ಲಿ, ಆಕಿಗೆ ಏನೋ ಗೊತ್ತಾಗೋದಿಲ್ಲ. ಕಸ ನೀ ತೆಗದ್ದೆ ಅಂತ ಗೊತ್ತಾಗೋದಿಲ್ಲ, ಇವ್ರು ತೆಗದಾರ ಅಂತ ಗೊತ್ತಾಗೋ ಆಗೋದಿಲ್ಲ. ಆಕಿ ಇದ ಆಕಿ ಅದನ್ನ ಅನ್ಕೋತಾಳ, ನೀನ ತೆಗ್ದಿರ್ಬೇಕಂತೇಳಿ ಕಸ. ಹಾ, ಈಗಾರ ಶಾಂತಿ ನಕ್ಕೊಂಡು ಆರಾಮ್ ಸರಿ. ಅದೇನಾರ ಆಗೋತ್ತು ಬಿಡ ಗಿರಿಜ್, ಇದೊಂದು ಕೆಲಸ ಚಲೋ ಮಾಡಿದ್ ನೋಡು. ಅವ್ವಾ ದೇವ್ರ, ಆ ಆರಾಮ್ ಅನ್ಸಾಯ್ತು ನನಗರ ಈಗ.
ತಾತ ಲಗುಟ್ನ ಕೊಡಿನ ಹೋಗ್ಬೇಕು ನಾವಿನ ಮನಿಗೆ. ಕಸಲ ತೆಗೆದು ಎಲ್ಲ ಆತ್, ನಿನ್ನ ಹೊಲ್ದಾಗಿನ ಕೆಲಸ ಕೆಲಸ ಎಲ್ಲ ಮುಗಿಸ್ಕೊಟ್ಟು ನಾವು. ತಾ ಲಗುಟ್ನ ತಾ, ನನಗ್ ಕೊಡ್ ನೋಡು ಫಸ್ಟ್. ಹ್ಮ್ ಬಾಬಾ. ಹ್ಮ್ ಹೇ ಸರಿಯಾ, ಹಂಗ ಆಗ್ತೈತೋ? ನನಗ್ ಕೊಡ್ಬೇಕು ಮೊದಲ. ನಾ ಯಾವಾಗ ಆತ್ ಬಂದಿತ್ತನು? ನನಗ್ ಕೊಡ ನೀ ಮೊದಲ. ಹ್ಞೂ ಹ್ಮ್, ಬಾ ಬಾ ಬಾ.
ಯಾಕ್ರಿ ಹುಚ್ಚ ನನ್ನ ಹಾಟಿ ಆಗೋಳ್ರೆ, ನಿಮ್ಗೇನ ಹೋಗಬಾರ್ದು ಹೋ ಹೊಕ್ಕಿತ್ತು? ಹಾ ಯವ್ವಾ, ನಮ್ಮನ್ನ ಉಮ್ಮು ಉಮ್ಮು ಮಾಡಿ ಕರಿಯಾತಿರಿ ನಿಮ್ಮನ್ನ ನಿಮ್ಮನ್ನ ಬಾಯಾಗ ಕೂತು ಹೇಳಾಕಿಲ್ಲ ನಾ ಪರ ಪರ ಅಂಥೇಳಿ. ಹಾ, ಹಂಗ್ಯಾಕೆ ಮಾಡತ್ತೀರಿ? ಹಾ ಏ ಗಿರಿಜಿ, ಹಂಗ್ಯಾಕೆ ಮಾಡತ್ತಾರ ಇವ್ರ? ಹಾ
ಹಂಗಂದ್ರೆ ಹಂಗ ನಾನಾದ್ರೆ ಬಿಡುದಿಲ್ಲ, ನನಗ ಬೇಕಾ ನೋಡ. ಹ್ಮ್ ಹ್ಮ್ ಕೊಡ ಲಗುಟ್ನ. ಏ ಸರಿ ನೀನ, ನಾ ಇಲ್ಲಿ ದಾಳ ಗುಂಡು ಗುಂಡುಗ, ನಾ ಇಕ್ಕ ಕಡಿಂದ ತಗೋತಾನ, ನೀ ಅಲ್ಲಿ ತಾಳ ಅಕ್ಕಿ ಕಡಿಂದ ತಗೋ. ಸರಿ ಸರಿ ಹಾದಿ ಬಿಡ. ಏ ಕೆಂಪನ ಗಲ್ಲದ ಪೋರಿ, ನೀ ಹ್ಮ್ ಕೊಡಬ್ಯಾಡ ಒಂದ ನನಗ ಮೂತ. ಹ್ಮ್, ಬಾ ಬಾ ಬಾ. ಸರಿ ಸರಿ ಸರಿ. ಏ ಸರಿ ಹಾಕೋ ಸರಿ ಹಾಕೋ.
ಯಾಕೋ ಹುಚ್ಚು ಬಾವ ನನ್ನ ಹಾಟಿಯ ನನ್ನ ಮ್ಯಾಗ ಹಾಡು ಹಾಡ್ತಾ ನೋಡು. ಪಿಸ್ರ ಮುಕ್ಕುಳಿದೊಂದ ನೆಟ್ಟಗೆ ಮುಕ್ಕುಳಿ ತಕೊಂದಿಲ್ಲ ನೋಡ್ಕೋ. ನಿನ್ನ ನಿನ್ನ ಬಿಡುದ ಇಲ್ಲನ, ನಿನ್ನ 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 ಹಾಲು ಕಿತ್ತ ಬಾಯ ಕೊಡ್ತಾನವ. ನೀ ಏನಾರ ನನ್ನ ಮುಂದೆ ಆಟ ಹಚ್ಚಿದ್ದಿ ಕರೆ. ಏ ಗಿರಿಜಿ, ಹಿಂಗೆ ಕಣ್ಣತ್ತಾರ ಅವ್ರ. ಏನು ಏನು ಮಾಡಿದ್ಯಾ ಮತ್ತೆ ಕಿತಾಪತಿ ಅಲ್ಲ ಬಾ ನೀ. ಸು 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 ಸುಬ್ಬಕ್ಕ, ಇವ್ರು ಏನಾರ ಕಸ ತೆಗೆದು ಕೊಟ್ರ ಕಿ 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 ಕಿಸ್ ಕೊಡ್ತಾನಂತ ಹೇಳಿನಿ. ಅದಕ್ಕೆ ಇವ್ರ ನಮ್ಮಿಬ್ಬರು ಕಡೆಯಿಂದ ಕಿ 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 ಕಿಸ್ ಕೇ ಕೇ ಕೇಳತ್ತಾರ. ನನಗೇನು ಗೊತ್ತ ಇವ್ರು ಈ ಥರ ಗಂಟು ಬೀಳ್ತಾರ ಅಂತೇಳಿ. ನಾ ಏನೋ ಇವ್ರನ್ನ ಮಜಾ ತಗೋಬೇಕು, ಇವ್ರನ್ನ ಸುಳ್ಳ ಹೇಳಿ ಆಕಿನ ಹಟ್ಟು ಬಡ್ದು ಕೆಲಸ ಮಾಡಿಸಿ ದಾಟಿ ಜಿಗಿಬೇಕಂತ ಮಾಡೀನಿ. ನನಗೇನು ಗೊತ್ತ ಇವ್ರ ಈ ಥರ ಕಿ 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 ಕಿಸ್ ಕೇಳ ಕಿ ಕಿ ಕೇಳ್ತಾರಂತೇಳಿ.
ನಮಗ್ ಮಾತ್ರ ಕಿಸ್ ಬೇಕಾ, ನಾವ್ ಮಾತ್ರ ಬಿಡುದಿಲ್ಲ. ಆ ಕಿಸ್ನ ಸಲುವಾಗಿ ರೀ ಇಂಥ ರಣರಣ ಬಿಸಿಲಾಗ ನಾವ್ ಕಸ ತೆಗದ್ದು ನಾವ್ ಬಿಡುದೇ ಇಲ್ಲ. ಏ ಹಿಡ್ಕೊಳ ಇವ್ರನ್ನ, ನಾವ ಜಬರ್ದಸ್ತಿ ಕೊಟ್ಟು ಬಿಡುನು. ಈಕಿ ಈಕಿ ನಮಗ್ ಹೇಳ್ದಪ್ಪ ಅಂದ್ರೆ ನಮ್ಗೆ ಕೊಡಾಕ ಬೇಕು. ಆ ಮಾಡಿ ಬಿಡ್ತಾನ ಅಂತ. ಏ ಹಿಡ್ಕೊರ ಹಿಡ್ಕೊರ ಹಿಡ್ಕೊರ.
ಯವ್ವ ಓಡ ಸುಬ್ಬಕ್ಕ ಇಲ್ಲಿಂದ. ಹೋಗೋ ಊರ್ ಜೋಗ್ಯ, ನನ್ನ ಗಂಡಗ ಕಿಸ್ ಕೊಟ್ಟು ನಾ ಎರಡು ದಿವಸ ಆತು ನಿನಗೆ ಕೊಡ್ಬೇಕಂತ. ಓಡ ಗಿರಿ ಜಡಸು ನೀನ ಮಾಡಿದ್ದೀಗ ರಾಡಿಯ ಮತ್ತೆ ಓಡನತಿ. ನಾನ ಓಡ್ತಾನೆ ನಿನ್ನ ಬಿಟ್ಟು ಮೊದಲ. ಯವ್ವಾ.
ನಮಗ ಬೇಗ ಕೇಸ.
ನಮಗ್ ಬೇಕ ಕಿಸ್.
ಅಯ್ಯವ್ವ, ಓಡ.